ಶ್ರೀನಿವಾಸಪುರದ KSRTC bus ಸ್ಟ್ಯಾಂಡ್ನಲ್ಲಿ ಹೊಸ ಬಸ್ಸಿಗೊಂದು ಪೂಜೆ ಮಾಡಿ ಶಕ್ತಿ ಯೋಜನೆಯ ಸಂಭ್ರಮಾಚರಣೆ ದೃಶ್ಯವನ್ನು ನಾವು ನೋಡ್ತಾ ಇದ್ದೀವಿ. ಶ್ರೀನಿವಾಸಪುರದ ಗಣ್ಯರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸಿಹಿ ಹಂಚುವುದರ ಮೂಲಕ ಸಂಭ್ರಮಾಚರಣೆಯನ್ನು ಆಚರಣೆ ಮಾಡ್ತಿರುವಂಥದ್ದು ದೃಶ್ಯಗಳನ್ನು ನಾವೀಗ ನೋಡ್ತಾ ಇದ್ದೀವಿ. ಇದರ ಹಿನ್ನೆಲೆಯನ್ನು ಹಂಚಿಕೊಳ್ಳಲು ಕೆಲವು ನಾಯಕರು ಬಂದಿದ್ದಾರೆ. ಸರ್, ಬಸ್ಗೆಲ್ಲ ಪೂಜೆ ಮಾಡಿದ್ದೀರಿ, ಶುಭವಾಗಲಿ. ಇದರ ಉದ್ದೇಶ, ಹಿನ್ನೆಲೆಯನ್ನು ತಿಳಿಸಿ ಸರ್.
ರಾಜ್ಯಾದ್ಯಂತ, ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಶಕ್ತಿ ಯೋಜನೆಯಲ್ಲಿ 500 ಕೋಟಿ ಪ್ರಯಾಣಿಕ ಮಹಿಳೆಯರು ಪ್ರಯಾಣ ಮಾಡಿರ್ತಕ್ಕಂಥ ವಿಷಯಕ್ಕೆ ನಾವು ಚಾಲನೆ ಕೊಡ್ತಕ್ಕಂಥ ವಿಷಯದಲ್ಲಿ ಈ ರೀತಿ ಕಾರ್ಯಕ್ರಮ ನಾವು ರಾಜ್ಯಾದ್ಯಂತ ಮಾಡೋಕ್ಕೆ ಸರ್ಕಾರದ ಪರವಾಗಿ.
ಸರ್, ನೀವು ಹೇಳಿ ಸರ್.
ಸರ್, ಈಗಾಗಲೇ 500 ಕೋಟಿ ಒಂದು ಸಂಭ್ರಮಾಚರಣೆ ಪ್ಯಾಸೆಂಜರ್ ಓಡಾಡಿರೋದ್ರಿಂದ, ಮಹಿಳಾ ಪ್ಯಾಸೆಂಜರ್ಸ್ ಓಡಾಡಿರೋದ್ರಿಂದ ಅದರ ಅಂಗವಾಗಿ ಒಂದು ಸಂಭ್ರಮಾಚರಣೆಯನ್ನು ರಾಜ್ಯಾದ್ಯಂತ ಹಮ್ಮಿಕೊಂಡಿರೋದ್ರಿಂದ ನಮಗೆ ಆದೇಶದಂತೆ ನಾವು ಸಹ ಬಸ್ ಸ್ಟ್ಯಾಂಡಲ್ಲಿ ನಾವು ಒಂದು ಪೂಜೆ ಸಲ್ಲಿಸೋದ್ರ ಮುಖಾಂತರ ಒಂದು ಸಂಭ್ರಮಾಚರಣೆಯನ್ನು ಮಾಡಿದ್ದೀವಿ. ಈಗಾಗಲೇ ಇಲ್ಲಿಗೆ ಪ್ರಾರಂಭ ಆದಾಗಿಂದ ನಮ್ಮ ಶ್ರೀನಿವಾಸಪುರದಿಂದ 1,73,57,168 ಮಹಿಳಾ ಸಿಬ್ಬಂದಿ ಪ್ಯಾಸೆಂಜರ್ಸು ಪ್ರಯಾಣಿಕರು ಸಂಚಾರ ಮಾಡಿದ್ದಾರೆ. ಅದೇ ರೀತಿ 55,26,38,818 ರೂಪಾಯಿ ರೆವಿನ್ಯೂ ಆಗಿದೆ ನಮ್ಮದು. ಟೋಟಲ್ ನಮ್ಮ ಡಿವಿಷನ್ ಬಂದು ಡಿವಿಷನಲ್ಲಿ ಪ್ಯಾಸೆಂಜರ್ಸು ಬಂದು ಟೋಟಲ್ ನಮ್ಮ 5 ಡಿಪೋದಿಂದ ಕೋಲಾರ, KGF, Malur, Mulbagal ಮತ್ತು ನಮ್ಮ ಶ್ರೀನಿವಾಸಪುರ ಟೋಟಲ್ ಇದರಿಂದ 10,24,27,892 ಜನ ಓಡಾಡಿದ್ದಾರೆ.
10 ಕೋಟಿ. 10 ಕೋಟಿ.
ಅದು ರೆವಿನ್ಯೂ ಬಂದು 295,64,46,369 ರೂಪಾಯಿ ಆಗಿದೆ ಈವರೆಗೂ ಪ್ರಾರಂಭ ಆದಾಗಿಂದ. ಇದೇ ರೀತಿ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾವು ಕೇಳ್ಕೊಳ್ತೀವಿ ಪ್ರಯಾಣಿಕರಲ್ಲಿ, ಮಹಿಳಾ ಪ್ರಯಾಣಿಕರಲ್ಲಿ.
ಸರ್.
ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲ ನಮ್ಮ ಡಿಪೋಯಿಂದ ತಿರುಪತಿಗಾಗಲಿ ಕಾಳಹಸ್ತಿಗಾಗಿ ಒಂದು ಬಸ್ಸಿನ ವ್ಯವಸ್ಥೆ ಮಾಡಿದ್ರೆ ಚೆನ್ನ ಅಂತ ಹೇಳ್ಬಿಟ್ಟು ಎಲ್ಲ ಪ್ರಯಾಣಿಕರ ಪರವಾಗಿ ಮನವಿಯನ್ನು ಕೇಳ್ಕೊಂತೀವಿ.
ಇದನ್ನು ನಾವು, ಯಾಕೆಂದರೆ ನಮ್ಮ ಅಧಿಕಾರ ವ್ಯಾಪ್ತಿಗೆ ಬರೋದಿಲ್ಲ, ನಾವು ಇದನ್ನು ನಮ್ಮ ಡಿವಿಷನ್ ಕಂಟ್ರೋಲರ್ ಸಾಹೇಬ್, ನಮ್ಮ ನಿಯಂತ್ರಣ ವಿಭಾಗೀಯ ನಿಯಂತ್ರಣಾಧಿಕಾರಿಯವರು ತಿಳಿಸಿ ಅದು ಮುಂದಿನ ವ್ಯವಸ್ಥೆಯನ್ನು ಕೇಳ್ತೀವಿ.
ಆದಷ್ಟು ದಯವಿಟ್ಟು ಇದ್ರ ಬಗ್ಗೆ ಕಾಳಜಿ ವಹಿಸಬೇಕಂತ ಮನವಿ ಸರ್.
ಅಲ್ಲ, ಅದು ಇಂಟರ್ಸ್ಟೇಟ್ ಆಗಿರೋದ್ರಿಂದ ಆಂಧ್ರ ಪ್ರದೇಶ ಪರ್ಮಿಟ್ ಅದೆಲ್ಲ ಇರುತ್ತೆ, ಅದೆಲ್ಲ ಪ್ರೋಸೆಸ್ ಜಾಸ್ತಿ ಇರುತ್ತೆ. ಅದರಿಂದ ಸಾಹೇಬ್ರಿಗೆ ತಿಳಿಸ್ತೀವಿ.
ಒಂದೊಂದು ಹೂ ಕೊಡಿ ಎಲ್ಲರಿಗೂ.
ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿಯನ್ನು ನೀಡಿ. ಫಲಾನುಭವಿಗಳು ಹೆಚ್ಚು ಹೆಚ್ಚು ಈ ಸದುಪಯೋಗವನ್ನು ಬಳಸ್ಕೋಬೇಕು ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಧನ್ಯವಾದಗಳನ್ನು ಹೇಳ್ತಾ.